S L C ಗಣಿತ ವಿಷಯದ ಘಟಕ ಎಂಟು ಆದಂತಹ ತ್ರಿಕೋನಮಿತಿ ಪ್ರಸ್ತಾವನೆಯ ಮೇಲಿನ L B A ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿನ ಮೊದಲ ಮತ್ತು ಎರಡನೇ ಮೇನ್ನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರಿಸಿದ್ದೆ. ಇಂದು ನಾನು ಮೂರು ಮತ್ತು ನಾಲ್ಕನೇ ಮೇನಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಸಂಪೂರ್ಣವಾಗಿ ವಿವರಣೆ ನೀಡಲಿದ್ದೇನೆ. ಮೂರನೇ ಮೇನ್ ಏನಿದೆಪ್ಪ ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಈ ಮೇನ್ನಲ್ಲಿ ಒಂದು ಪ್ರಶ್ನೆಗೆ ಎರಡು ಅಂಕ ನಿಗದಿ ಮಾಡಿದ್ದು, ಒಟ್ಟು ಮೂರು ಪ್ರಶ್ನೆಗಳಿರುತ್ತೆ. ಒಂದು ಪ್ರಶ್ನೆಗೆ ಎರಡು ಅಂಕ ಇರುತ್ತೆ. ಟೋಟಲ್ ಆಗಿ ಮೂರನೇ ಮೇನಲ್ಲಿ ಆರು ಅಂಕಗಳು ನಿಮಗೆ ಸಿಗುತ್ತೆ. ಒಂಬತ್ತನೇ ಪ್ರಶ್ನೆ, ಸೈನ್ ಆಲ್ಫಾ ಮತ್ತು ಕಾಲ್ ಫಾಲ್ ಕಾಸ್ ಆಲ್ಫಾಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಚಿತ್ರದಲ್ಲಿ ಕೊಟ್ಟಿರುವಂತೆ ಸೈನ್ ಆಲ್ಫಾ ಮತ್ತು ಕಾಸ್ ಆಲ್ಫಾದ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಲಘು ಕೋನ ಆಲ್ಫಾ ಆಗಿರುತ್ತೆ. ತ್ರಿಭುಜ ಎ ಬಿ ಸಿ ಬರ್ಕೊಂಡ್ಮೇಲೆ ಕೋನ ಸಿ ಆಲ್ಫಾ ಅಂತ ಬರ್ಕೊಂಡಿದ್ದೀನಿ. ಎ ಬಿ ಅಭಿಮುಖ ಬಾಹು ಆಗುತ್ತೆ, ಬಿ ಸಿ ಪಾರ್ಶ್ವಬಾಹು ಆಗುತ್ತೆ, ಎ ಸಿ ವಿಕರ್ಣ ಆಗುತ್ತೆ. ಅದರ ಅನ್ವಯ ಎ ಬಿಯ ಬೆಲೆ ಇಪ್ಪತ್ನಾಲ್ಕು, ಬಿ ಸಿಯ ಬೆಲೆ ಏಳು ಸೆಂಟಿಮೀಟರ್, ಎ ಸಿ ಬೆಲೆ ಇಪ್ಪತ್ತೈದು ಸೆಂಟಿಮೀಟರ್ ಅಂತ ಚಿತ್ರದಲ್ಲಿ ಮೊದಲನೇ ಕೊಟ್ಟಿದ್ದಾರೆ. ಅದರ ಅನ್ವಯ ಸೈನ್ ಆಲ್ಫಾ ಕಂಡುಹಿಡಿಬೇಕು. ಸೈನ್ ಆಲ್ಫಾ ಅಂದರೆ ಸೈನ್ನ ಅನುಪಾತ ಏನಾಗಿರುತ್ತೆ? ಅಭಿಮುಖ ಬಾಹು ಬೈ ವಿಕರ್ಣ ಆಗಿರುತ್ತೆ. ಹಾಗಾಗಿ ಅಭಿಮುಖ ಬಾಹು ಅಂದರೆ ಎ ಬಿ, ವಿಕರ್ಣ ಅಂದರೆ ಎ ಸಿ ಆಗಿರುತ್ತೆ. ಅಭಿಮುಖ ಬಾಹು ಎ ಬಿ ಅಂದರೆ ಇಪ್ಪತ್ನಾಲ್ಕು ಸೆಂಟಿಮೀಟರ್, ವಿಕರ್ಣ ಅಂದರೆ ಎ ಸಿ ಇಪ್ಪತ್ತೈದು ಸೆಂಟಿಮೀಟರ್ ಆಗುತ್ತೆ. Therefore sine alpha is equal to ಇಪ್ಪತ್ನಾಲ್ಕು ಬೈ ಇಪ್ಪತ್ತೈದು ಆಗುತ್ತೆ. ನೆಕ್ಸ್ಟ್ ಏನು ಕೇಳಿದಾರಪ್ಪ ಅಂದರೆ ಕಾಸ್ ಆಲ್ಫಾ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಾಸ್ ಆಲ್ಫಾ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ ಆಗಿರುತ್ತೆ. ಈ ಒಂದು ತ್ರಿಭುಜದಲ್ಲಿ ತ್ರಿಭುಜದಲ್ಲಿ ಪಾರ್ಶ್ವಬಾಹು ಬಿ ಸಿ ಆಗಿರುತ್ತೆ, ವಿಕರ್ಣ ಎ ಸಿ ಆಗಿರುತ್ತೆ. ಹಾಗಾಗಿ ಬಿ ಸಿ ಅಳತೆ ಏಳು ಸೆಂಟಿಮೀಟರ್, ಎ ಸಿ ಅಳತೆ ಇಪ್ಪತ್ತೈದು ಸೆಂಟಿಮೀಟರ್ ಆಗಿರೋದ್ರಿಂದ cos alpha is equal to ಏಳು ಬೈ ಇಪ್ಪತ್ತೈದು ಆಗುತ್ತೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ ಒಂಬತ್ತರ ಉತ್ತರಗಳಾಗಿರುತ್ತೆ. ಹತ್ತನೇ ಪ್ರಶ್ನೆ ಏನು ಕೇಳಿದಾರಪ್ಪ ಅಂದರೆ ಎರಡು ಕಾಸ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡು div divided by one plus cot square ತೀಟಾದ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೆನಪಿರಲಿ, ಈ ಒಂದು ಪ್ರಶ್ನೆಗೆ ಉತ್ತರಿಸುವುದಕ್ಕಿಂತ ಮುಂಚೆ trikonamiti ನಿತ್ಯ ಸಮೀಕರಣದಲ್ಲಿ one plus cot square theta ಅಂದರೆ ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಅನ್ನೋದು ನಿಮಗೆ ನೆನಪಿರಲಿ, ಅದಿಲ್ಲಿ ನಿಮಗೆ ಬಳಕೆ ಆಗುತ್ತೆ. There four ಇಲ್ಲಿ ಎರಡು ಕಾಸ್ ಸ್ಕ್ವೇರ್ ತೀಟಾ ಪ್ಲಸ್ ಎರಡು divided by one plus cot square theta is equal to ಎರಡು ಕಾಸ್ ಸ್ಕ್ವೇರ್ ತೀಟಾ ಹಾಗೆ ಇರಲಿ, ಪ್ಲಸ್ ಹಾಗೆ ಇರಲಿ, ಎರಡು ಎರಡು divided by one plus cot square theta ಅಂದರೆ ಕೊಸೆಕೆಂಟ್ ಸ್ಕ್ವೇರ್ ತೀಟಾ ನೆನಪಿರಲಿ. ಹಾಗಾಗಿ one plus cot square theta ಬೆಲೆ ಕೊಸೆಕೆಂಟ್ ಸ್ಕ್ವೇರ್ ತೀಟಾ ಬರ್ದಿದ್ದೀನಿ. Therefore L H S is equal to ಎರಡು ಕಾಸ್ ಸ್ಕ್ವೇರ್ ತೀಟಾ ಪ್ಲಸ್ ಹಾಗೆ ಇರಲಿ, ಎರಡು ನಾನು ಹೊರಗೆ ತೆಗೆದುಕೊಂಡಿದ್ದೀನಿ, ಎರಡನ್ನ ಹೊರಗೆ ತೆಗೆದ್ರೆ ಎರಡು into one divided by cosecant square theta ಆಗುತ್ತೆ. L H S is equal to ಎರಡು ಕಾಸ್ ಸ್ಕ್ವೇರ್ ತೀಟಾ ಹಾಗೆ ಇರಲಿ, ಪ್ಲಸ್ಗೆ ಪ್ಲಸ್ ಹಾಗೆ ಇರಲಿ, ಎರಡು ಹಾಗೆ ಇರಲಿ, into one divided by cosecant square theta ಅಂದರೆ ಕೊಸೆಕೆಂಟ್ ಸ್ಕ್ವೇರ್ ತೀಟಾದ ವಿಲೋಮ ಏನಾಗಿರುತ್ತೆ? ಸೈನ್ ಸ್ಕ್ವೇರ್ ತೀಟಾ ಆಗಿರುತ್ತೆ.
ಅದರ ಅನ್ವಯ L H S is equal to ಎರಡು ಇಂಟು ಇಲ್ಲಿ ಎರಡು ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ ಎರಡು ಸೈನ್ ಸ್ಕ್ವೇರ್ ಥೀಟಾ ಇದೆ. ಎರಡೂ ಭಾಗದಲ್ಲೂ ಎರಡು ಸಾಮಾನ್ಯ ಇದೆ, ಹಾಗಾಗಿ ಎರಡನ್ನ ಹೊರಗೆ ತೆಗೆದುಕೊಂಡಾಗ cos square theta plus sine square theta ಉಳಿಯುತ್ತೆ. Therefore L H S is equal to ಎರಡು ಹಾಗೆ ಇರಲಿ. trikonamiti ನಿತ್ಯ ಸಮೀಕರಣದಲ್ಲಿ cos square theta plus sine square theta ಅಂದರೆ ಒಂದಾಗಿರುತ್ತೆ. ಎರಡು ಇಂಟು ಒಂದು ಎರಡು ಒಂದಲೇ ಎರಡಾಗಿರುತ್ತೆ. There four ಎರಡು ಕಾಸ್ ಸ್ಕ್ವೇರ್ ಥೀಟಾ ಪ್ಲಸ್ ಎರಡು divided by one plus cot square ಥೀಟಾದ ಬೆಲೆ ಎರಡಾಗತ್ತೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ ಹತ್ತರ ಉತ್ತರ ಆಗಿರುತ್ತೆ. ಇದೇ ಹತ್ತನೇ ಪ್ರಶ್ನೆಗೆ ಅಥವಾ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಐದು by cot square theta minus ಐದು ಬೈ ಕಾಸ್ ಸ್ಕ್ವೇರ್ ಥೀಟಾದ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಬರ್ಕೊಂತ ಹೋಗ್ತಾನೆ. ಐದು divided by cot square theta minus ಐದು divided by cos square theta is equal to ಐದು ಇಂಟು ನಾನು ಕಾಟ್ ಸ್ಕ್ವೇರ್ ಥೀಟಾನ ಏನು ಮಾಡಿದ್ದೀನಿ, ಐದನ್ನು ಹೊರಗೆ ತೆಗೆದಿದ್ದೀನಿ. One by cot square theta minus one by cos square theta ಅಂತ ಬರ್ದಿದ್ದೀನಿ. Therefore L H S is equal to ಐದು ಹಾಗೆ ಇರಲಿ, bracket open one divided by cot square theta ಅಂದರೆ ಕಾಟ್ ಸ್ಕ್ವೇರ್ನ ವಿಲೋಮ ಟ್ಯಾನ್ ಸ್ಕ್ವೇರ್ ಆಗಿರುತ್ತೆ, ಕಾಸ್ ಸ್ಕ್ವೇರ್ನ ವಿಲೋಮ ಸೆಕೆಂಡ್ ಸ್ಕ್ವೇರ್ ಆಗಿರುತ್ತೆ. ಹಾಗಾಗಿ one divided by cot square ಥೀಟಾನ tan square theta ಅಂತ ಬರ್ದಿದ್ದೀನಿ, minus one divided by cos square ಥೀಟಾನ secant square theta ಅಂತ ಬರ್ದಿದ್ದೀನಿ. ನೆನಪಿರಲಿ, trikonamiti ನಿತ್ಯ ಸಮೀಕರಣದಲ್ಲಿ secant square minus tan square theta is equal to one ಆಗಿರುತ್ತೆ. Tan square theta minus secant square theta ಬೆಲೆ ಇಲ್ಲ, ಆದರೆ secant square theta minus tan square theta ಅಂದರೆ ಒಂದಾಗತ್ತೆ. ಈ ನಿತ್ಯ ಸಮೀಕರಣವನ್ನೇ ನಾನು ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊತೀನಿ. ಏನು ಮಾಡ್ಕೊತೀನಪ್ಪ ಅಂದರೆ ಸೆಕೆಂಡ್ ಸ್ಕ್ವೇರ್ ಅಲ್ಲೇ ಇರಲಿ, ಪ್ಲಸ್ ಒನ್ ಬಲಗಡೆ ಇರೋ ಪ್ಲಸ್ ಒನ್ನ ಎಡಗಡೆ ತಗೊಂಡಾಗ ಮೈನಸ್ ಒನ್ ಆಗುತ್ತೆ. ಎಡಗಡೆ ಇರೋ ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಬಲಗಡೆ ಹೋದರೆ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಅದರ ಅನ್ವಯ secant square theta minus one is equal to tan square theta ಆಗುತ್ತೆ. ಇನ್ನು ಮುಂದುವರೆದು ಈ ಎಡಗಡೆ ಇರೋ ಸೆಕೆಂಡ್ ಸ್ಕ್ವೇರ್ ಪ್ಲಸ್ ಸೆಕೆಂಡ್ ಸ್ಕ್ವೇರ್ನ ಬಲಗಡೆ ಕಳಿಸಿದ್ರೆ ಮೈನಸ್ ಸೆಕೆಂಡ್ ಸ್ಕ್ವೇರ್ ಆಗುತ್ತೆ. Therefore minus one is equal to tan square theta minus secant square theta ಆಗುತ್ತೆ. ಈ ಒಂದು ಲೆಕ್ಕದಲ್ಲಿದೆ tan square theta minus secant square theta ಅಂದರೆ ಮೈನಸ್ ಒಂದು ಆಗುತ್ತೆ. ಈ ಒಂದು ಪ್ರಶ್ನೆಯ ಅನ್ವಯ ನಾನಿಲ್ಲಿ ಐದು into tan square theta minus secant square theta ಅಂದರೆ ಮೈನಸ್ ಒನ್ ಅಂತ ಬರ್ಕೊಂಡಿದ್ದೀನಿ. There four ಐದು divided by cot square theta minus ಐದು divided by cos square theta is equal to ಐದು ಹಾಗೆ ಇರಲಿ, ಮೈನಸ್ ಒಂದರಿಂದ ಗುಣಿಸಿದರೆ ಐದನ್ನು ಉತ್ತರ ಮೈನಸ್ ಐದು ಬರುತ್ತೆ. ಹಾಗಾಗಿ ಐದು divided by cot square theta minus ಐದು ಡಿವೈಡೆಡ್ ಬೈ ಕಾಸ್ ಸ್ಕ್ವೇರ್ ಥೀಟಾದ ಬೆಲೆ ಮೈನಸ್ ಐದು ಆಗುತ್ತೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ ಹತ್ತರ ಅಥವಾ ಪ್ರಶ್ನೆ ಆಗಿರುತ್ತೆ. ಹನ್ನೊಂದನೇ ಪ್ರಶ್ನೆ ಮೌಲ್ಯೀಕರಿಸಿ ಅಂತಿದೆ. ಐದು cos square theta cos square sixty degree plus ನಾಲ್ಕು ಸೆಕೆಂಡ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಮೈನಸ್ ಟ್ಯಾನ್ ಸ್ಕ್ವೇರ್ ನಲವತ್ತೈದು degree divided by sine square ಮೂವತ್ತು ಡಿಗ್ರಿ ಪ್ಲಸ್ ಕಾಸ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಇದರ ಮೌಲ್ಯವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ನೆನಪಿರಲಿ, ಕಾಸ್ ಅರವತ್ತು ಡಿಗ್ರಿ ಅಂದರೆ ಒಂದು ಬೈ ಎರಡು ಆಗುತ್ತೆ, ಸೆಕೆಂಟ್ ಮೂವತ್ತು ಡಿಗ್ರಿ ಅಂದರೆ ಎರಡು ಬೈ ರೂಟ್ ಮೂರು ಆಗುತ್ತೆ, ಟ್ಯಾನ್ ನಲವತ್ತೈದು ಅಂದರೆ ಒಂದಾಗತ್ತೆ. ಆದರೆ ಇಲ್ಲಿ ಎಲ್ಲ ಭಾಗದಲ್ಲೂ ಸ್ಕ್ವೇರ್ ಇರೋದ್ರಿಂದ ನಾವು ಐದು ಇಂಟು ಒಂದು ಬೈ ಎರಡು ಹೋಲ್ ಸ್ಕ್ವಯರ್ ಪ್ಲಸ್ ನಾಲ್ಕು ಇಂಟು ಎರಡು ಬೈ ರೂಟ್ ಮೂರು ಹೋಲ್ ಸ್ಕ್ವಯರ್ ಮೈನಸ್ ಒಂದು ಸ್ಕ್ವಯರ್ ಡಿವೈಡೆಡ್ ಬೈ ಸೈನ್ ಮೂವತ್ತು ಡಿಗ್ರಿ ಅಂದರೆ ಒಂದು ಬೈ ಎರಡು ಆಗುತ್ತೆ. ಇಲ್ಲಿ ಸೈನ್ ಸ್ಕ್ವೇರ್ ಇರೋದ್ರಿಂದ ಒಂದು ಬೈ ಎರಡು whole square plus cos square ಮೂವತ್ತು ಡಿಗ್ರಿ ಅಂದರೆ ಕಾಸ್ ಮೂವತ್ತು ಅಂದರೆ ರೂಟ್ ಮೂರು ಬೈ ಎರಡು, ಕಾಸ್ ಸ್ಕ್ವೇರ್ ಅಂದರೆ ರೂಟ್ ಮೂರು ಬೈ ಎರಡು ಹೋಲ್ ಸ್ಕ್ವೇರ್ ಆಗುತ್ತೆ. There four ಇಲ್ಲಿ ಘಾತಾಂಕ ನಿಯಮ ಅಪ್ಲೈ ಮಾಡಿದ್ದೀನಿ. ಐದು ಇಂಟು ಒಂದು ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಸ್ಕ್ವೇರ್ ಪ್ಲಸ್ ನಾಲ್ಕು ಇಂಟು ಎರಡು ಸ್ಕ್ವೇರ್ ರೂಟ್ ಮೂರು ಹೋಲ್ ಸ್ಕ್ವೇರ್. ಇಲ್ಲಿ ಘಾತಾಂಕ ನಿಯಮ ಅಪ್ಲೈ ಮಾಡಿದ್ದೀನಿ. ಆ ಘಾತಾಂಕ ನಿಯಮದ ಅನ್ವಯ ಮೈನಸ್ ಒಂದು ಸ್ಕ್ವೇರ್ ಅಂದರೆ ಒಂದಾಗತ್ತೆ. ಇಲ್ಲಿ ಛೇದದಲ್ಲಿ ಒಂದು ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಸ್ಕ್ವೇರ್ ಪ್ಲಸ್ ರೂಟ್ ಮೂರು ಸ್ಕ್ವೇರ್ ಎರಡು ಸ್ಕ್ವೇರ್ ಮಾಡಿದ್ದೀನಿ. I next step ಏನಾಗುತ್ತೆ, ಐದು ಇಂಟು ಒಂದು ಸ್ಕ್ವೇರ್ ಬೈ ಎರಡು ಸ್ಕ್ವೇರ್ ಅಂದರೆ ಒಂದು ಬೈ ನಾಲ್ಕು ಪ್ಲಸ್ ನಾಲ್ಕು ಇಂಟು ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಆಗುತ್ತೆ. ಇಲ್ಲಿ ರೂಟ್ ಮೂರು ಅಂದರೆ ಸ್ಕ್ವಯರ್ ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ಮೂರು ಉಳಿಯುತ್ತೆ. ನಾಲ್ಕು ಬೈ ಮೂರು ಅಂತ ಬರ್ದಿದ್ದೀನಿ. ಮೈನಸ್ ಒಂದು ಡಿವೈಡ್ ಬೈ ಒಂದು ಸ್ಕ್ವೇರ್ ಎರಡು ಸ್ಕ್ವೇರ್ ಅಂದರೆ ಒಂದು ಬೈ ನಾಲ್ಕು, ರೂಟ್ ಮೂರು ಸ್ಕ್ವೇರ್ ಅಂದರೆ ಇಲ್ಲಿ again square root square cancel ಆದರೆ ಮೂರು ಬೈ ನಾಲ್ಕು ಉಳಿಯುತ್ತೆ. ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ, ಭಿನ್ನರಾಶಿಗಳ ಗುಣಾಕಾರ ಮಾಡಿದ್ದೀನಿ. ಐದು ಒಂದಲೇ ಐದು, ಐದು ಬೈ ನಾಲ್ಕು ಆಗುತ್ತೆ. ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಬೈ ಮೂರಾಗುತ್ತೆ. ಮೈನಸ್ ಒಂದು. ಛೇದದಲ್ಲಿ ಈ ನಾಲ್ಕು ನಾಲ್ಕು ಸಮ ಇದೆ, ಹಾಗಾಗಿ ಲಸ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾಲ್ಕನ್ನು ಸಾಮಾನ್ಯವಾಗಿ ಬರ್ಕೊಂಡು ಒಂದು ಪ್ಲಸ್ ಮೂರು ಅಂತ ಬರ್ತಿದ್ದೀನಿ. ಐದು ಬೈ ನಾಲ್ಕು ಪ್ಲಸ್ ಇಲ್ಲಿ ಲಸ ತೆಗೆದಿದ್ದೀನಿ, ಮೂರು ಲಸ ಆದಾಗ ಹದಿನಾರು ಮೈನಸ್ ಮೂರು ಅಂದರೆ ಮೂರು ಡಿವೈಡೆಡ್ ಬೈ ಮೂರು ಆಗುತ್ತೆ. ಒಂದು ಪ್ಲಸ್ ಮೂರು ಅಂದರೆ ನಾಲ್ಕು, ನಾಲ್ಕು ಬೈ ನಾಲ್ಕು ಆಗುತ್ತೆ. ನಾಲ್ಕು ಬೈ ನಾಲ್ಕು ಅಂದರೆ ಉತ್ತರ ಒಂದು ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಏನಾಗುತ್ತಪ್ಪ ಅಂದರೆ ಐದು ಬೈ ನಾಲ್ಕು ಪ್ಲಸ್ ಹದಿನಾರಲ್ಲಿ ಮೂರು ಕಳೆದ್ರೆ ಹದಿಮೂರು ಆಗುತ್ತೆ. ಐದು ಬೈ ನಾಲ್ಕು ಪ್ಲಸ್ ಹದಿಮೂರು ಬೈ ಮೂರು ಡಿವೈಡೆಡ್ ಬೈ ಒಂದು ಆಗುತ್ತೆ. ಇಲ್ಲಿ ಡಿವೈಡೆಡ್ ಬೈ ಒಂದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಐದು ಬೈ ನಾಲ್ಕು ಪ್ಲಸ್ ಹದಿಮೂರು ಬೈ ಮೂರು ತಗೊಂಡಾಗ ಈ ಛೇದದಲ್ಲಿ ನಾಲ್ಕಿದೆ, ಪಕ್ಕದಲ್ಲಿ ಛೇದದಲ್ಲಿ ಮೂರಿದೆ, ಅವೆರಡು ಲಸ ತೆಗೆದಾಗ ಹನ್ನೆರಡು ಆಗುತ್ತೆ. ನಾಲ್ಕು ಮತ್ತು ಮೂರರ ಲಸಾಯ ಹನ್ನೆರಡು ಆಗುತ್ತೆ. ನಾಲ್ಕರ ಬದಲಿಗೆ ಹನ್ನೆರಡು ಬರಿಬೇಕು, ಮೂರು ಬದಲಿಗೆ ಹನ್ನೆರಡು ಬರಿಬೇಕು. ಅಂದರೆ ನಾಲ್ಕು ಇಂಟು ಮೂರು ಐದು ಇಂಟು ಮೂರನ್ನ ಗುಣಿಸಿದ್ದೀನಿ, ಮತ್ತು ಛೇದದಲ್ಲೂ ಮೂರಿಂದ ಗುಣಿಸಿದ್ದೀನಿ. ಪ್ಲಸ್ ಇಲ್ಲೇ ಮೂರು ಹನ್ನೆರಡು ಆಗ್ಬೇಕಪ್ಪ ಅಂದರೆ ಮೂರನ್ನ ನಾಲ್ಕರಿಂದ ಗುಣಿಸಿದ್ದೀನಿ, ಹದಿಮೂರನ್ನು ಕೂಡ ನಾಲ್ಕರಿಂದ ಗುಣಿಸಿದ್ದೀನಿ. ಅದರ ಅನ್ವಯ ಐದು ಮೂರಲೆ ಹದಿನೈದು, ನಾಲ್ಕು ಮೂರಲೆ ಹನ್ನೆರಡು ಪ್ಲಸ್ ಹದಿಮೂರು ನಾಲ್ಕಲೆ ಐವತ್ತೆರಡು ಡಿವೈಡೆಡ್ ಬೈ ಹನ್ನೆರಡು ಆಗುತ್ತೆ. ಛೇದ ಏನಾದವು ಸಮ ಆದವು. ಈಗ ಹನ್ನೆರಡು ಸಾಮಾನ್ಯವಾಗಿ ಬರ್ಕಂದ್ರೆ ಅಂಶದಲ್ಲಿ ಹದಿನೈದು ಪ್ಲಸ್ ಐವತ್ತೆರಡು ಬರ್ಕೊಂಡಿದ್ದೀನಿ. ಹದಿನೈದು ಪ್ಲಸ್ ಅರವತ್ತೆರಡು ಐವತ್ತೆರಡು is equal to ಅರವತ್ತೇಳು ಬೈ ಹನ್ನೆರಡು ಆಗುತ್ತೆ. ದೇರ್ಸೋ there four ಪ್ರಶ್ನೆ ಪ್ರಕಾರ ಐದು ಕಾಸ್ ಸ್ಕ್ವೇರ್ ಅರವತ್ತು ಡಿಗ್ರಿ ಪ್ಲಸ್ ನಾಲ್ಕು ಸೀಕೆಂಟ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಮೈನಸ್ ಟ್ಯಾನ್ ಸ್ಕ್ವೇರ್ ನಲವತ್ತೈದು degree divided by sine square ಮೂವತ್ತು ಡಿಗ್ರಿ ಪ್ಲಸ್ ಕಾಸ್ ಸ್ಕ್ವೇರ್ ಮೂವತ್ತು ಡಿಗ್ರಿ ಬೆಲೆ ಅರವತ್ತೇಳು ಬೈ ಹನ್ನೆರಡು ಆಗುತ್ತೆ. ಇದಿಷ್ಟು ಮೂರನೇ ಮೇನ್ನ ಪ್ರಶ್ನೆಗಳಿಗೆ ಉತ್ತರ ಆಗಿರುತ್ತೆ. ನಾಲ್ಕನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಈ ಒಂದು ಮೂರು ನಾಲ್ಕನೇ ಮೇನಲ್ಲಿ ಮೂರು ಅಂಕದ ಪ್ರಶ್ನೆಗಳಿರುತ್ತೆ. ಮೂರು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ಅದರ ಅನ್ವಯ ಹನ್ನೆರಡನೇ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ, ಒಂದು plus sine A divided by cos A minus cos A divided by ಒಂದು plus sine A is equal to ಎರಡು ಟ್ಯಾನ್ ಎ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಎಡಭಾಗದ ಬೆ ಬೆಲೆನ ಬರ್ ಎಡಭಾಗ ಬೆಲೆನ ಎಲ್ ಎಚ್ ಎಸ್ ತೆಗೆದುಕೊಳ್ತೀನಿ. ಇಲ್ಲಿ cos A into one plus sine A ಬರ್ಕೊಂಡಿದ್ದೀನಿ. ಓರೆ ಗುಣಾಕಾರ ಮಾಡಿದಾಗ one plus sine A into one plus sine A, one plus sine A ಅನ್ನೋ ಎರಡು ಇದ್ದಾವೆ. ಹಾಗಾಗಿ one plus sine A whole square minus cos A ಅನ್ನೋದು ಎರಡು ಇದ್ದಾವೆ, ಕಾಸ್ ಸ್ಕ್ವಯರ್ ಎ ಅಂತ ಬರ್ದಿದ್ದೀನಿ. ನೆಕ್ಸ್ಟ್ ಇಲ್ಲಿ A plus B whole square ಸೂತ್ರ ಅಪ್ಲೈ ಮಾಡಿದ್ದೀನಿ. A plus B whole square is equal to A square plus ಎರಡು A B plus B square ಆಗುತ್ತೆ. ಅದರ ಅನ್ವಯ ಎ ಸ್ಕ್ವೇರ್ ಅಂದರೆ ಒಂದು ಸ್ಕ್ವೇರ್ ಪ್ಲಸ್ ಎರಡು ಎ ಬಿ ಅಂದರೆ ಎರಡು ಒಂದು into sine A plus B square ಅಂದರೆ ಸೈನ್ ಸ್ಕ್ವೇರ್ ಎ ಆಗುತ್ತೆ, ಮೈನಸ್ ಕಾಸ್ ಸ್ಕ್ವೇರ್ ಎ ಹಾಗೆ ಇರಲಿ, divided by one plus sine A into cos A ಆಗಿರುತ್ತೆ. ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪು ಒನ್ ಸ್ಕ್ವೇರ್ ಅಂದರೆ ಒಂದಾಗತ್ತೆ, ಒಂದು ಪ್ಲಸ್ ಎರಡು sine A plus sine square A minus cos square A divide by one plus sine A into cos A ಆಗುತ್ತೆ. ಇಲ್ಲಿ ಇಲ್ಲಿ ಮುಂದೆ ಸ್ಟೆಪ್ ಮಾಡೋದಕ್ಕಿಂತ ಮುಂಚೆ ಬಲಭಾಗದಲ್ಲಿ ಒಂದು ರಫ್ ವರ್ಕ್ ಮಾಡಿದ್ದೀನಿ. trikonamiti ನಿತ್ಯ ಸಮೀಕರಣದಲ್ಲಿ sine square A plus cos square A is equal to ಒಂದಾಗತ್ತೆ. ನನಗಿಲ್ಲಿ ಸೈನ್ ಸ್ಕ್ವೇರ್ ಎ ಬೆಲೆ ಬರ್ಕೊಂಡಿದ್ದೀನಿ. Sine square A is equal to plus cos square A, ಎಡಗಡೆ ಬಲಗಡೆ ಬಂದಾಗ ಮೈನಸ್ ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಹಾಗಾಗಿ ಸೈನ್ ಸ್ಕ್ವೇರ್ ಎಲ್ಲಿದೆಯೋ ಸೈನ್ ಸ್ಕ್ವೇರ್ ಎ ಎಲ್ಲಿದೆಯೋ one minus cos square A ಬರ್ದಿದ್ದೀನಿ. ಹಾಗಾಗಿ ಇಲ್ಲೇ ಮೊದಲಿಗಿರುವ ಒಂದು ಮತ್ತು ಕೊನೆಗಿರುವ ಸೈನ್ ಸ್ಕ್ವೇರ್ ಎನ ಒನ್ ಸಾರಿ ಮೈನಸ್ ಕಾಸ್ ಸ್ಕ್ವೇರ್ನ ಒಂದು ಕಡೆಗೆ ಬರ್ಕೊಂಡಿದ್ದೀನಿ. ಎರಡು sine A sine square A ಅದೇ ಜಾಗದಲ್ಲಿರಲಿ. ಈ ಪ್ಲಸ್ ಒಂದನ್ನು ಈ ಕಡೆ ತೆಗೆದುಕೊಂಡಿದ್ದೀನಿ, ಪ್ಲಸ್ ಒಂದು ಮೈನಸ್ ಕಾಸ್ ಸ್ಕ್ವೇರ್ ಎ ಬರ್ದಿದ್ದೀನಿ. ಸ್ವಲ್ಪ ರೀಅರೇಂಜ್ ಮಾಡಿದ್ದೀನಿ. ರೀಅರೇಂಜ್ ಮಾಡೋದ್ರಿಂದ ಯಾವುದೇ ರೀತಿ ಚಿಹ್ನೆಯನ್ನು ಚೇಂಜ್ ಮಾಡದೆ ರೀಅರೇಂಜ್ ಮಾಡ್ಬೋದು. ಹಾಗಾಗಿ ಒಂದನ್ನು ಕಾಸ್ ಸ್ಕ್ವೇರ್ ಎ ಪಕ್ಕದಲ್ಲಿ ತೆಗೆದುಕೊಂಡು ಹೋಗಿದ್ದೀನಿ. ಆ್ಯಸ್ ಯೂಶುವಲ್ ಏನಾಗಿದೆ, ಎರಡು ಸೈನ್ ಎ ಹಾಗೆ ಇರಲಿ, ಸೈನ್ ಸ್ಕ್ವೇರ್ ಎ ಹಾಗೆ ಇರಲಿ, ಒಂದು ಮೈನಸ್ ಕಾಸ್ ಸ್ಕ್ವೇರ್ ಎ ಅಂದರೆ ಬಲಗಡೆಯಲ್ಲಿದೆ ನೋಡ್ರಿ, ಒಂದು ಮೈನಸ್ ಕಾಸ್ ಸ್ಕ್ವೇರ್ ಎ ಅಂದರೆ ಸೈನ್ ಸ್ಕ್ವೇರ್ ಎ ಬರ್ಕೊಂಡಿದ್ದೀನಿ, ಬರ್ಕೊಂಡೋದ್ರಲ್ಲಿ ತಪ್ಪೇನಿಲ್ಲ. Divided by one plus sine A into cos A ಬರ್ದಿದ್ದೀನಿ. ಎರಡು ಸೈನ್ ಎ ಹಾಗೆ ಇರಲಿ, sine square A sine square A ಎರಡು ಸೈನ್ ಸ್ಕ್ವೇರ್ ಎ ಇದ್ದಾವೆ. ಹಾಗಾಗಿ sine square A plus sine square A ಅಂದರೆ ಎರಡು ಸೈನ್ ಸ್ಕ್ವೇರ್ ಎ ಆಗುತ್ತೆ. ಡಿವೈಡೆಡ್ ಬೈ ಒಂದು plus sine A into cos A ಆಗುತ್ತೆ. ಇಲ್ಲಿ ಎರಡು ಸೈನ್ ಎ ಪ್ಲಸ್ ಎರಡು ಸೈನ್ ಸ್ಕ್ವೇರ್ ಎ ಅಲ್ಲಿ ಎರಡು ಮತ್ತು ಸೈನ್ ಎ ಸಾಮಾನ್ಯ ಇದೆ. ಯಾಕಂದರೆ ಮೊದಲ ಟರ್ಮಲ್ಲಿ ಸೈನ್ ಎ ಇದೆ, ಎರಡನೇ ಟರ್ಮಲ್ಲಿ ಎರಡು ಸೈನ್ ಎ ಇದೆ. ನಮಗೆ ಸಾಮಾನ್ಯ ಎರಡು ಸೈನ್ ಎ ಆಗುತ್ತೆ. ಎರಡು ಸೈನ್ ಎ ಹೊರಗೆ ತೆಗೆದುಕೊಂಡಾಗ ಒಂದು ಪ್ಲಸ್ ಸೈನ್ ಎ ಆಗುತ್ತೆ, ಡಿವೈಡೆಡ್ ಬೈ ಒಂದು plus sine A into cos A ಆಗುತ್ತೆ. ಅಂಶದಲ್ಲಿರುವ ಒಂದು ಪ್ಲಸ್ ಸೈನ್ ಎ, ಛೇದದಲ್ಲಿರುವ ಒಂದು ಪ್ಲಸ್ ಸೈನ್ ಎ ಕ್ಯಾನ್ಸಲ್ ಆಗುತ್ತೆ. ಏನು ಉಳಿಯುತ್ತಪ್ಪ ಅಂದರೆ ಎರಡು sine A divide by cos A ಉಳಿಯುತ್ತೆ. ಎರಡನ್ನು ಹೊರಗೆ ತೆಗೆದುಕೊಳ್ತೀನಿ ನಾನು, ಎರಡು into sine A by cos A ಬರ್ದಿದ್ದೀನಿ. ಎರಡು ಹಾಗೆ ಇರಲಿ, sine A by cos A ಅಂದರೆ ಟ್ಯಾನ್ ಎ ಆಗುತ್ತೆ. ಅದರ ಅನ್ವಯ one plus sine A minus divided by cos A minus cos A divided by one plus sine A ಬೆಲೆ ಎರಡು ಟ್ಯಾನ್ ಎ ಆಗಿರುತ್ತೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ ಹನ್ನೆರಡರ ಉತ್ತರ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ ಏನಿದೆಯಪ್ಪ ಅಂದರೆ, X is equal to P tan theta plus Q secant theta, Y is equal to P secant theta plus Q tan theta. ಆದರೆ X square minus Y square is equal to Q square minus P square ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸಾಧಿಸೋದಕ್ಕಿಂತ ಮುಂಚೆ ಎಕ್ಸ್ ಮತ್ತು ವೈ ಬೆಲೆ ಕೊಟ್ಟಿದ್ದಾರೆ, ಆದರೆ ಸಾಧಿಸಿ ಅನ್ನೋ ಪಾರ್ಟಲ್ಲಿ ಸ್ಕ್ವೇರ್ ಇದೆ. ಹಾಗಾಗಿ ಎಕ್ಸ್ ಸ್ಕ್ವೇರ್ನ ಬೆಲೆ ಬರ್ಕೊಳ್ಳೋಣ. P plus tan theta plus Q secant square secant theta whole square ಅಂತ ಬರ್ತಿದ್ದೀನಿ. ವೈ ಸ್ಕ್ವೇರ್ ಅಂದರೆ P secant theta plus Q tan theta whole square ಬರ್ದಿದ್ದೀನಿ. ಇಲ್ಲೂ ಕೂಡ A plus B whole square ಸೂತ್ರ ಅಪ್ಲೈ ಮಾಡಿದ್ದೀನಿ. A plus B whole square is equal to A square plus ಎರಡು A B plus B square ಆಗುತ್ತೆ. ಅದರ ಅನ್ವಯ X square minus Y square is equal to ಅಲ್ಲಿ ಎಕ್ಸ್ ಸ್ಕ್ವೇರ್ನ ಮತ್ತೆ ಮೈನಸ್ ಚಿಹ್ನೆ ಹಾಕಿದ್ದೀನಿ, ವೈ ಸ್ಕ್ವೇರ್ ಬೆಲೆಗಳನ್ನು ಹಾಕಿದ್ದೀನಿ. ಅದರ ಅನ್ವಯ A plus B whole square A plus B whole square ಸೂತ್ರ ಎರಡೂ ಕಡೆಯಲ್ಲಿ ಹಾಕಿದ್ದೀನಿ. ಮಧ್ಯದಲ್ಲಿ ಮೈನಸ್ ಚಿಹ್ನೆ ಇದೆ, ನೆನಪಿರಲಿ. ಮೈನಸ್ ಚಿಹ್ನೆ ಬಂದಾಗ ನಾವು ಬ್ರಾಕೆಟ್ನ ಯೂಸ್ ಮಾಡ್ಕೋಬೇಕು. A square plus B square plus ಎರಡು ಎ ಬಿ ಸೂತ್ರ ಹೆಂಗೆ ಬರ್ಕೊಂಡಿದ್ದೀನಿ ಅಂದರೆ P square tan square theta plus Q square secant square theta plus ಎರಡು P Q tan theta into secant theta ಅಥವಾ secant theta into tan theta ಬರ್ದಿದ್ದೀನಿ. ಮೈನಸ್ ಹಾಗೇ ಇರಲಿ, ಬಿಗ್ ಬ್ರಾಕೆಟ್ ಓಪನ್ ಮಾಡಿ. ಇಲ್ಲಿ ಎ ಸ್ಕ್ವೇರ್ ಅಂದರೆ P square secant square theta plus B square ಅಂದರೆ Q square tan square theta plus ಎರಡು ಎ ಬಿ ಅಂದರೆ ಎರಡು P Q secant theta into tan theta ಬರ್ದಿದ್ದೀನಿ. ಮುಂದುವರೆದು X square minus Y square is equal to P square tan square theta ಹಾಗೇ ಇರಲಿ, plus Q square secant square theta ಹಾಗೇ ಇರಲಿ, ಎರಡು P Q secant theta tan theta ಹಾಗೇ ಇರಲಿ. ಇಲ್ಲಿ ಮೈನಸ್ ಬ್ರ್ಯಾಕೆಟ್ನ ರಿಮೂವ್ ಮಾಡೋಕೆ ಹೋದ್ರೆ ಏನಾಗುತ್ತೆ, minus P square secant square theta minus into plus minus Q square tan square theta minus into plus minus ಎರಡು ಪಿ ಕ್ಯೂ ಸೆಕೆಂಟ್ ಥೀಟಾ ಆಗುತ್ತೆ. ಇಲ್ಲಿ ನಾನು ಬ್ರಾಕೆಟ್ ರಿಮೂವ್ ಮಾಡಿದಾಗ ಪ್ಲಸ್ ಇರೋ ಮೈನಸ್ ಆಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಮೈನಸ್ಸಿಂದ ಗುಣಿಸ್ಕೊಂತ ಹೋದಾಗ ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ. ಮುಂದುವರೆದು ಇಲ್ಲಿ ಪ್ಲಸ್ ಎರಡು P Q secant theta tan theta minus ಎರಡು P Q secant theta tan theta ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. X square minus Y square is equal to P square tan theta plus Q square secant secant square theta minus P square secant square theta minus Q square secant square Q square tan square theta ಬರ್ದಿದ್ದೀನಿ. X square minus Y square is equal to ನಾನು ಪಿ ಅನ್ನೋ ಟರ್ಮನ್ನ ಒಂದು ಕಡೆ ಬರ್ಕೊತೀನಿ, ಕ್ಯೂ ಅನ್ನೋ ಟರ್ಮ್ಗಳನ್ನು ಒಂದು ಕಡೆ ಬರ್ಕೊತೀನಿ. P square tan square theta minus P square secant square theta, P ಅನ್ನೋ ಟರ್ಮ್ನ ಒಂದು ಕಡೆ ಬರ್ಕೊಂಡಿದ್ದೀನಿ. ಈಗ ಕ್ಯೂ ಟರ್ಮ್ ಬರ್ಕೊತೀನಿ, Q square secant square theta, ಅಲ್ಲಿ ಕ್ಯೂಗೆ ಪ್ಲಸ್ ಇದೆ, ಹಾಗಾಗಿ plus Q square secant square theta minus Q square tan square theta ಬರ್ದಿದ್ದೀನಿ. Next may next step ಏನಾಗುತ್ತಪ್ಪ ಅಂದರೆ X square minus Y square is equal to ಇಲ್ಲಿ ಎರಡೂ ಭಾಗದಲ್ಲೂ ಪಿ ಸಾಮಾನ್ಯ ಇದೆ, ಪ್ಲಸ್ ಇಲ್ಲಿ ಕ್ಯೂ ಸಾಮಾನ್ಯ ಇದೆ. ಪಿ ಸ್ಕ್ವೇರ್ ಕಾಮನ್ ತೆಗೆದಿದ್ದೀನಿ, tan square theta minus secant square theta ಉಳಿಯುತ್ತೆ. ಪ್ಲಸ್ ಇಲ್ಲಿ ಕ್ಯೂ ಸ್ಕ್ವೇರ್ ಸಾಮಾನ್ಯ ತೆಗೆದ್ರೆ secant square theta minus tan square theta common ಉಳಿಯುತ್ತೆ. ನೆಕ್ಸ್ಟ್ ಮೇನ್ ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ, X square minus Y square is equal to P square. ನಿತ್ಯ ಸಮೀಕರಣ tan square theta minus secant square theta ಇಲ್ಲ, secant square theta minus tan tan square theta ಇದೆ ಇಲ್ಲಿ. ಹಾಗಾಗಿ minus secant square theta plus tan square theta ಬರ್ದಿದ್ದೀನಿ, plus Q square secant square theta minus tan square theta ಕಾಮನ್ ಆಗಿ ಇರುತ್ತೆ, ಅದನ್ನ ಸಮ ಮಾಡ್ಕೊಂಡಿದ್ದೀನಿ. X square minus y square is equal to p square ಹಾಗೆ ಇರಲಿ, minus secant square theta plus tan square theta ಹಾಗೆ ಇರಲಿ, plus q square into secant square theta minus tan square theta ಅಂತ ಬರ್ಕೊಂಡಿದ್ದೀನಿ. ನೆನಪಿರಲಿ, secant square theta minus tan square theta ಅಂದರೆ ಒಂದಾಗತ್ತೆ. ಆದರೆ tan square theta minus secant square theta ಅಂತ ನಿತ್ಯ ಸಮೀಕರಣದಲ್ಲಿ ಇಲ್ಲ. ಹಾಗಾಗಿ ನಾನು secant square theta plus tan square theta ಅಂತ ನಾನು ರೀಅರೇಂಜ್ ಮಾಡಿದ್ದೀನಿ. ಆದರೆ ಯಾವುದೇ ರೀತಿ ಚಿಹ್ನೆಯನ್ನು ಚೇಂಜ್ ಮಾಡಿಲ್ಲ. ಆದರೆ ಇಲ್ಲಿ ಪಿ ಸ್ಕ್ವೇರ್ ಟರ್ಮನ್ನು ಮೈನಸ್ಸಿಂದ ಗುಣಿಸಿದ್ದೀನಿ. ಹಾಗಾಗಿ x square minus y square is equal to minus p square minus secant square theta ಇರೋದು ಪ್ಲಸ್ ಸೆಕೆಂಟ್ ಸ್ಕ್ವೇರ್ ಥೀಟಾ ಆಗುತ್ತೆ, ಮೈನ ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಇರೋದು ಮೈನಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಅದಕ್ಕೆ ಮೈನಸ್ಸಿಂದ ಗುಣಿಸಿದಾಗ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಪ್ಲಸ್ ಇರೋದು ಮೈನಸ್ ಆಗುತ್ತೆ. ಎರಡನೇ ಟರ್ಮು ಕ್ಯೂ ಸ್ಕ್ವೇರ್ ಇದೆಯಲ್ಲ, ಅಲ್ಲಿ ಯಾವುದೇ ರೀತಿ ಮೈನಸ್ಸಿಂದ ಗುಣಾಕಾರ ಮಾಡಬೇಡ್ರಿ, ಯಾಕಂದರೆ already secant square theta minus tan square theta ಹಾಗೆ ಇದೆ. Plus q square bracket open secant square theta minus tan square theta ಬರೆದಿದ್ದೇನೆ. ಇಲ್ಲಿ ಮೈನಸ್ಸಿಂದ ಗುಣಿಸಿದಾಗ ಮೈನಸ್ ಪಿ ಸ್ಕ್ವೇರ್ ಹಾಗೆ ಇರುತ್ತೆ, ಅದನ್ನ ಹಾಗೆ ಬರ್ಕೊಳ್ರಿ. X square minus y square is equal to minus p square secant square minus tan square theta ಅಂದರೆ ಒಂದು ಬರುತ್ತೆ ನಿತ್ಯ ಸಮೀಕರಣದ ಪ್ರಕಾರ. ಪ್ಲಸ್ ಕ್ಯೂ ಸ್ಕ್ವೇರ್ ಹಾಗೆ ಇರಲಿ, ಬ್ರ್ಯಾಕೆಟ್ ಓಪನ್, ಸಾರಿ ಇಲ್ಲಿ ತಪ್ಪಾಗಿದೆ, ಕ್ಯೂ ಬೆಲೆ ಕ್ಯೂ ಅಂತ ಬರೆದಿದ್ದೀನಿ, ಕ್ಯೂ ಸ್ಕ್ವೇರ್ ಅಂತ ಬರ್ಕೋಬೇಕು. Secant square theta minus tan square theta ಬೆಲೆ ಒಂದಾಗತ್ತೆ. ಮೈನಸ್ ಪಿ ಇಂದ ಒಂದನ್ನು ಗುಣಿಸಿದಾಗ ಮೈನಸ್ ಪಿ ಸ್ಕ್ವೇರ್ ಬರುತ್ತೆ, ಕ್ಯೂ ಇಂದ ಒಂದು ಗುಣಿಸಿದಾಗ ಪ್ಲಸ್ ಕ್ಯೂ ಸ್ಕ್ವೇರ್ ಆಗುತ್ತೆ. ಪ್ರಶ್ನೆಯಲ್ಲಿ ಬೇರೆ ಹೇಳಿದ್ದಾರೆ, minus p square plus q square ಇಲ್ಲ. X square minus y square is equal to ಈ ಎರಡನೇ ಭಾಗದಲ್ಲಿರೋ ಪ್ಲಸ್ ಕ್ಯೂ ಸ್ಕ್ವೇರ್ನ ಮುಂದೆ ಬರೆದಿದ್ದೀನಿ, ಈ ಮೈನಸ್ ಪಿ ಸ್ಕ್ವೇರ್ನ ನೆಕ್ಸ್ಟ್ ಬರೆದಿದ್ದೀನಿ. ಯಾಕಪ್ಪ ಅಂದರೆ ಚಿಹ್ನೆಯನ್ನು ಚೇಂಜ್ ಮಾಡಿಲ್ಲ, ನನಗೆ ಪ್ರಶ್ನೆಯಲ್ಲಿ ಮುಂಚೆನೇ ಹೇಳಿದ್ದಾರೆ. ಏನಪ್ಪ ಅಂದರೆ p square minus q square ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ x square minus y square is equal to q square minus p square ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಆಲ್ರೆಡಿ ನಾನು ಇಲ್ಲಿ ಏನು ಕಂಡುಹಿಡ್ಕೊಂಡಿದ್ದೀನಿ, x square minus y square is equal to minus p square plus q square ಅಂತಿದೆ. ಹಾಗಾಗಿ ಪಿ ಸ್ಕ್ವೇರ್ನ ಮೊದಲಿಗಿದೆಯಲ್ಲ ನೆಕ್ಸ್ಟ್ ಕಳಿಸ್ತೀನಿ, ಕ್ಯೂ ಸ್ಕ್ವೇರ್ನ ಮೊದಲಿಗೆ ಕಳಿಸಿದಾಗ ಯಾವುದೇ ರೀತಿ ಚಿಹ್ನೆ ಚೇಂಜ್ ಮಾಡ್ಕೊಂಡು ಕಳಿಸೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ x square minus y square is equal to q square minus p square ಆಗಿದೆ. ಇದಿಷ್ಟು L B A trikonamiti ಪ್ರಸ್ತಾವನೆಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಪ್ರಶ್ನೆಗಳಿಗೆ ಉತ್ತರ ಆಗಿದೆ. ಈ ವಿಡಿಯೋ ಕೊನೆಯಲ್ಲಿ ಈ ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಎಲ್ಲರೂ ಬರ್ಕೊಳ್ರಿ, ವರ್ಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.